ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to Content Canvas ಅಂತ ಹೇಳ್ತಾ ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ತುಂಬಾ ಸ್ಪೆಷಲ್ ಆಗಿರುವಂಥ ellu bella ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಹಾಗೆ ನೀವು ಹೊಸದಾಗಿ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಿದ್ದೀರಾ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವಾಗ ellu bella ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ.
ನಾನು ellu bella ಮಾಡೋದಕ್ಕೆ 2 ಮೀಡಿಯಮ್ ಸೈಜ್ ಕೊಬ್ಬರಿನ ತೊಗೊಂಡಿದ್ದೀನಿ. ಇದು ನಿಮಗೆ ಒಂದು 1/4 kg ತೂಕ ಬರುತ್ತೆ. ಇದನ್ನು ಕೆಲವ್ರು ಏನು ಮಾಡ್ತಾರೆ, ಕಟ್ ಮಾಡ್ದೇ ತುರಿದು ಬಿಡ್ತಾರೆ. ಹಂಗೆ ಮಾಡೋಕೆ ಹೋಗ್ಬೇಡಿ. ಕೆಲವೊಂದು ಸಲ ಏನಾಗುತ್ತೆ, ಕೊಬ್ಬರಿ ಒಳಗೆ ಹಾಳಾಗಿರುತ್ತೆ, ಅಂಥ ಟೈಮಲ್ಲಿ ಸುಮ್ಮನೆ ತುರಿದ್ರೂ ವೇಸ್ಟ್ ಆಗುತ್ತೆ. ಹಾಗಾಗಿ ನಾನು ತೊಗೊಂಡಿರೋ 2 ಕೊಬ್ಬರಿನೂ ನೀಟಾಗಿದೆಯಾ ಅಂತ ನೋಡ್ಕೋತಿದ್ದೀನಿ. ಸೊ ಕೊಬ್ಬರಿನ ಕಟ್ ಮಾಡ್ಕೊಂಡಾದ್ಮೇಲೆ ಇವಾಗ ನೀಟಾಗಿ ಒಂದು ಲೇಯರಷ್ಟು ಸಿಪ್ಪೆನ ತುರ್ಕೊಳ್ಳೋಣ. ನಾವು ಕೊಬ್ಬರಿನ ತುಂಬಾ ಪ್ರೆಷರ್ ಹಾಕಿ ತುರಿಬೇಕು ಅಂತ ಏನಿಲ್ಲ, ಸ್ವಲ್ಪ ಲೈಟಾಗಿ ನಾವು ತುರ್ಕೊಂಡು ಬಂದರೆ ಅದು ಮೇಲ್ಗಡೆ ಸಿಪ್ಪೆ ಅದು ತಗೊಂಡು ಬರುತ್ತೆ. ಅದು ನಾನು ಇವಾಗ ತೋರಿಸ್ತಿದ್ದೇನಲ್ಲ, ಈ ರೀತಿ ತುರಿತಾ ಬನ್ನಿ. ಅಲ್ಲಿ ವೈಟ್ ಪಾರ್ಟ್ ಕೊಬ್ಬರಿದು ಕಾಣೋಕ್ಕೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಅವಾಗ ನೀವು ತಿರುಗಿಸ್ಕೊಂಡು ಬೇರೆ ಕಡೆ ತುರಿತಾ ಬರ್ಬೋದು. ಸೊ ಎಲ್ಲ ಕೊಬ್ಬರಿನೂ ತುರಿದ ಮೇಲೆ ಈ ರೀತಿ ಕಾಣುತ್ತೆ. ಇದು ಕೊಬ್ಬರಿನ ತುರಿದಿರೋಂಥದ್ದನ್ನು ನಮ್ಗೆ ಏನು ಉಳಿಯುತ್ತಲ್ವ, ಅದನ್ನು ನೀವು ಬಿಸಾಕಕ್ಕೆ ಹೋಗ್ಬೇಡಿ. ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ನೀವು ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ, ಇವಾಗ ಚಿತ್ರಾನ್ನ ಮಾಡಿದರೆ ಇಲ್ಲ ಏನಾದರೂ ಪಲ್ಯ ಮಾಡಿದರೆ ಅದಕ್ಕೆಲ್ಲ ನಾವು ಟಾಪಿಂಗ್ಸ್ ಥರ ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ಸಂಜೆ ಸ್ನ್ಯಾಕ್ಸ್ ಥರನೂ ಬೆಲ್ಲ ಇಲ್ಲ ಸಕ್ಕರೆನ ಮಿಕ್ಸ್ ಮಾಡಿಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಹಾಗಾಗಿ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈಗ ತುರಿದಿಟ್ಕೊಂಡಿರೋ ಅಂಥ ಕೊಬ್ಬರಿನ ಸಣ್ಣದಾಗಿ ಹೆಚ್ಚಿಟ್ಕೋತಿದ್ದೀನಿ. ನಿಮಗೆ ಯಾವ್ದು ಕಂಫರ್ಟಬಲ್ ಇದೆ ಅದರಲ್ಲಿ ನೀವು ಕಟ್ ಮಾಡ್ಕೋಬೋದು. ನನಗೆ ಚಾಕುನೇ ಈಸಿ ಅಂದ್ಕೊಂಡು ಚಾಕುಲಿ ಕಟ್ ಮಾಡ್ತಿದ್ದೀನಿ. ಸೊ ಕೊಬ್ಬರಿನ ಆದಷ್ಟು ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ, ಎಳ್ಳು ಬೆಲ್ಲದಲ್ಲಿ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಕೊಬ್ಬರಿ ಕಟ್ ಮಾಡ್ಕೊಂಡಾದಮೇಲೆ ಈ ರೀತಿ ಕಾಣುತ್ತೆ. ಹಾಗೆಯೇ ನಾನು 1/4 kg ಕೊಬ್ಬರಿಗೆ ನಾನು 1/4 kg ಆಗೋಷ್ಟೇ ಅಚ್ಚ ಬೆಲ್ಲನ ತೊಗೊಂಡಿದ್ದೀನಿ. ellu bella ಮಾಡೋದಕ್ಕೆ ಈ ಥರ ಅಚ್ಚ ಬೆಲ್ಲನೇ ತೊಗೋಬೇಕು, ಉಂಡೆ ಬೆಲ್ಲ ಎಲ್ಲ ತೊಗೊಳಕ್ಕೆ ಹೋಗ್ಬೇಡಿ, ಆ ಪೀಸ್ ನೀಟಾಗಿ ಬರಲ್ಲ. ಮತ್ತೇನಂದರೆ ಅಚ್ಚು ಬೆಲ್ಲ ಕಟ್ ಮಾಡುವಾಗ ಸ್ವಲ್ಪ ಗಟ್ಟಿ ಇರುತ್ತಲ್ವ, ಹಾಗಾಗಿ ಚಾಕು ಮತ್ತು ಆ ಕುಟ್ಟಣಿಗೆ ಯೂಸ್ ಮಾಡಿಕೊಂಡು ನಾನು ಫಸ್ಟು ಒಂದೊಂದು ಪೀಸ್ನಾಗಿ ಮಾಡ್ಕೋತಿದ್ದೀನಿ. ಇದಾದಮೇಲೆ ನಾವು ಸಣ್ಣದಾಗಿ ಕಟ್ ಮಾಡ್ಕೋಬೋದು, ಈಸಿಯಾಗಿ ಬರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಬೆಲ್ಲನ ಮೊದಲೇ ಬಿಸಿಲಲ್ಲಿ ಒಣಗಿಸ್ಕೊಬಿಟ್ಟು ಆಮೇಲೆ ಕತ್ರಿಲ್ ಸಹ ಕಟ್ ಮಾಡ್ತಾರಂತೆ. ನಿಮ್ಗೆ ಅದು ಕಂಫರ್ಟಬಲ್ ಇದ್ದರೆ ನೀವು ಹಾಗೂ ಕೂಡ ಮಾಡ್ಕೋಬೋದು. ಇವಾಗ ಕೊಬ್ಬರಿ ಮತ್ತು ಬೆಲ್ಲ ಎರಡನ್ನೂ ಸಣ್ಣದಾಗಿ ಕಟ್ ಮಾಡಿಕೊಂಡು ನಾವು ellu bella ಯಾವಾಗ ಮಾಡ್ತೀವಲ್ಲ ಅದಕ್ಕೂ ಒಂದಿನ ಮುಂಚೆನೇ ನಾವು ಇದನ್ನು ಕಟ್ ಮಾಡಿಕೊಂಡು ಅಟ್ಲೀಸ್ಟ್ ಒಂದು ದಿನ ನಾವು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕಾಗುತ್ತೆ. ಒಣಗಿಸಿದ್ರೆ ನಮಗೆ ಬೆಲ್ಲ ಮತ್ತು ಕೊಬ್ಬರಿನ ತುಂಬ ದಿನ ಇಡೋದ್ರಿಂದ ಹಾಳಾಗಲ್ಲ. ಹಾಗಾಗಿ ನೀವು ಹಸಿಯಾಗಿ ಕಟ್ ಮಾಡಿದ್ದನ್ನು ಮಿಕ್ಸ್ ಮಾಡೋಕ್ಕೆ ಹೋಗ್ಬೇಡಿ. ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದಷ್ಟು ನಮಗೆ ತುಂಬ ದಿನ ಬರುತ್ತೆ, ಹಾಳಾಗಲ್ಲ. ಸೊ ಇವಾಗ ಕಡಲೆ ಬೀಜನ ಹುರ್ಕೊಳ್ಳೋಣ ನಾವು. ನಾನಿವಾಗ ಕಡಲೆ ಬೀಜನ ನಾನು ಅರ್ಧ kg ತೊಗೊಂಡಿದ್ದೀನಿ, ಸ್ವಲ್ಪ ಜಾಸ್ತಿನೇ ಕಡಲೆ ಬೀಜ ಹಾಕ್ತಿದ್ದೀನಿ. ಕಡಲೆ ಬೀಜನ ಹುರಿವಾಗಲೂ ಅಷ್ಟೇ ಮೀಡಿಯಮ್ ಫ್ಲೇಮ್ ಇಲ್ಲ ಅಂತ ಅಂದರೆ ಲೋ ಫ್ಲೇಮಲ್ಲಿ 10ರಿಂದ 12 ನಿಮಿಷ ಹುರ್ಕೊಳ್ಳಿ. ಕಡಲೆ ಬೀಜ ಹುರಿವಾಗಲೂ ಅಷ್ಟೇ ಸ್ವಲ್ಪ ಹುಷಾರಾಗಿರಿ, ಯಾಕಂದರೆ ಹೈ ಫ್ಲೇಮ್ ಮಾಡಿಕೊಂಡು ನಾವು ಕಡಲೆ ಬೀಜನ ಹುರಿವಾಗ ಸೀದೋಗ್ಬಿಟ್ರೆ ಅಷ್ಟು ಟೇಸ್ಟ್ ಬರಲ್ಲ. ಸೊ 10ರಿಂದ 12 ನಿಮಿಷ ಹುರಿದ್ಮೇಲೆ ಇವಾಗ ತೋರಿಸ್ತಿದ್ದೀನಿ ನೋಡಿ, ಈ ಥರ ಬರುತ್ತೆ. ನಿಮಗೆ ಅದು ಗೊತ್ತಾಗುತ್ತೆ, ಕಡಲೆ ಬೀಜ ಚೆನ್ನಾಗಿ ಬಿಸಿ ಆಗುವಾಗ ಕಡಲೆ ಬೀಜದ್ದು ಸಿಪ್ಪೆ ಸುಳ್ಕೊಳ್ತಾ ಬರುತ್ತೆ. ಆ ಟೈಮಲ್ಲಿ ಚೆನ್ನಾಗಿ ಬೆಂದಿದೆ ಅಂತ. ನೀವು ಒಂದು 12 ನಿಮಿಷ ಹುರಿದ್ರೆ ಸಾಕು. ಅದಾದಮೇಲೆ ಏನಂದರೆ ಸಿಪ್ಪೆನ ತೆಗಿಬೇಕಾಗತ್ತೆ ಕಡಲೆ ಬೀಜದ್ದು. ಸೊ ನಿಮಗೆ ಮನೇಲಿ ಕುಟ್ಟಣಿಗೆ ಇಲ್ಲಾಂದರೆ ಅರಿಯೋ ಕಲ್ಲಿದ್ರೆ ಸುಮ್ಮನೆ ಮೇಲೆ ನೀವು ಹಿಂಗೆ ಉಜ್ಜಿದ್ರೆ, ಇಲ್ಲ ಕೈಯಲ್ಲೂ ಕೂಡ ಉಜ್ಬೋದು. ಹಂಗೆ ಉಜ್ಜಿದ್ರೆ ಸಿಪ್ಪೆ ನೀಟಾಗಿ ಬಿಚ್ಕೊಳ್ಳುತ್ತೆ ಕಡಲೆ ಬೀಜದ್ದು. ಅದು ಕಡಲೆ ಬೀಜದಿಂದ ಸಿಪ್ಪೆನ ನೀಟಾಗಿ ತೆಗೆದು ಒಂದು ಕಡೆ ಎತ್ತಿಟ್ಕೊಳ್ಳಿ. ಹಾಗೆಯೇ ಇದಕ್ಕೆ ನಾನು 100 ಗ್ರಾಮಷ್ಟು ಎಳ್ಳನ್ನು ಹಾಕ್ತಿದ್ದೀನಿ. ಎಳ್ಳನ್ನು ಹುರ್ಕೊಳ್ಳುವಾಗಲೂ ಅಷ್ಟೇ ಲೋ ಫ್ಲೇಮಲ್ಲೇ ಒಂದು 3 ನಿಮಿಷ ಹುರ್ಕೊಳ್ಳಿ ಸಾಕು. ಸ್ವಲ್ಪ ಹೈ ಫ್ಲೇಮಲ್ಲಿ ಹುರ್ಕೊಳ್ಳೋಕೆ ಹೋದ್ರೆ ಏನಾಗುತ್ತೆ, ತುಂಬ ಬೇಗ ಸೀದೋಗುತ್ತೆ, ಇಲ್ಲಾಂದರೆ ರೆಡ್ ಕಲರ್ ಆಗಿಬಿಡುತ್ತೆ. ಅಷ್ಟೊತ್ತು ಮಾಡಬೇಡಿ. ಲೋ ಫ್ಲೇಮಲ್ಲಿ 3 ನಿಮಿಷ ಹುರ್ಕೊಂಡ್ರೆ ಘಮ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಎಳ್ಳು. ಆಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಆವಾಗ ನೀವು ಎಳ್ಳನ್ನು ಸಹ ಎತ್ತಿಟ್ಕೋಬೋದು. ಇವಾಗ ನಮ್ಗೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಎಲ್ಲದನ್ನು ಮಿಕ್ಸ್ ಮಾಡಬೇಕಷ್ಟೇ. ನಾನಿವಾಗ ತುರಿದು ಹಾಗೆಯೇ ಕಟ್ ಮಾಡಿ ಒಣಗಿಸ್ಬಿಟ್ಟು ಎತ್ತಿಟ್ಕೊಂಡಿರೋಂಥ ಕೊಬ್ಬರಿನ ಹಾಕ್ತಿದ್ದೀನಿ. ಈ ಕೊಬ್ಬರಿ 1/4 kg ಇದೆ. ಇದ್ರ ಜೊತೆಗೆ 1/4 kgಯಷ್ಟು ಬೆಲ್ಲನೂ ಸಹ ಒಣಗಿಸಿ ಎತ್ತಿಟ್ಕೊಂಡಿರೋದು ಇದನ್ನು ಸಹ ಹಾಕ್ತಿದ್ದೀನಿ. ಇದ್ರ ಜೊತೆಗೆ ನಿಮಗೆ ಬೇಕು ಅಂದರೆ ಸ್ವಲ್ಪ ಕಡಲೆ ಬೀಜ ಜಾಸ್ತಿ ಇಲ್ಲಾಂದರೆ ಕಮ್ಮಿ ಕೂಡ ಹಾಕೋಬೋದು. ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಕೊಂಡು ಜಾಸ್ತಿ ಹಾಕ್ತಿದ್ದೀನಿ. ಇದಕ್ಕೆ 1/4 kgಯಷ್ಟು ಹುರ್ಗಡ್ಲೆನ ಹಾಕ್ತಿದ್ದೀನಿ. ಕೆಲವರು ಹುರ್ಗಡ್ಲೆನ ಸ್ವಲ್ಪ ಜಾಸ್ತಿನೂ ಹಾಕ್ತಾರೆ, ನನಗದು ಇಷ್ಟ ಆಗಲ್ಲ ಅಂದ್ಕೊಂಡು ಸ್ವಲ್ಪ ಕಮ್ಮಿ ಹಾಕಿದ್ದೀನಿ. ಹುರ್ಗಡ್ಲೆನೂ ಸಹ ಕೆಲವರು ಬಿಸಿಲಲ್ಲಿ ಒಣಗಿಸ್ತಾರೆ. ಸೊ ನಿಮಗೂ ಬೇಕು ಸ್ವಲ್ಪ ಕ್ರಿಸ್ಪಿನೆಸ್ ಬೇಕು ಅಂತ ಅಂದರೆ ನೀವು ಇದನ್ನು ಸ್ವಲ್ಪ ಒಂದು 2 ಗಂಟೆ ಟೈಮಷ್ಟು ಹುರ್ಗಡ್ಲೆನೂ ಬಿಸಿಲಲ್ಲಿ ಒಣಗಿಸ್ಕೋಬೋದು. ಇದ್ರ ಜೊತೆಗೆ ನಾನು ಸುಣ್ಣದ ಕಲ್ಲನ್ನ ಹಾಕ್ತಿದ್ದೀನಿ. ಇದನ್ನು ಸಹ ನಾನು 100 ಗ್ರಾಮಷ್ಟು ಹಾಕ್ತಿದ್ದೀನಿ. ನಿಮ್ಗೆ ಇದು ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಹಾಕೋಬೋದು. ಇದ್ರ ಜೊತೆಗೆ ಹುರಿದು ಎತ್ತಿಟ್ಕೊಂಡಿರೋ ಅಷ್ಟು 100 ಗ್ರಾಮಷ್ಟು ಎಳ್ಳನ್ನು ಸಹ ಹಾಕ್ತಿದ್ದೀನಿ. ಕೆಲವರು ಕಲ್ಲರ್ ಜೀರಿಗೆನ ಹಾಕ್ತಾರೆ, ನನಗದಷ್ಟು ಹೆಲ್ದಿ ಅನಿಸಲ್ಲ, ಹಾಗಾಗಿ ನಾನು ಇದಕ್ಕೆ ಅದನ್ನು ಹಾಕ್ತಾ ಇಲ್ಲ. ಸೊ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಹಬ್ಬದ ದಿನ ಇನ್ನು ನಾವು ಕೂಡ ಸ್ನಾನ ಮಾಡಿ ಮನೆಯೆಲ್ಲ ಶುಚಿ ಮಾಡಿಕೊಂಡು ದೇವ್ರ ಮುಂದೆ ಇಟ್ಟು ಹಬ್ಬನ ಮಾಡುವಂಥದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಹಾಗೆಯೇ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಹೆಲ್ಪ್ಫುಲ್ ಅನಿಸಿದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ thank you so much.